ನಲವತ್ತನೆಯ ವಯಸ್ಸಿನಲ್ಲಿ ಗರ್ಭವನ್ನ ಧರಿಸಿದ್ದಾರೆ ಹಿರಿಯ ನಟಿ ಭಾವನಾ. ತಂದೆ ಇಲ್ಲದೆ ಅವಳಿ ಮಕ್ಕಳಿಗೆ ಗರ್ಭವನ್ನ ಧರಿಸಿದ್ದಾರೆ bhavana ramanna ಅವರು. ಚಂದ್ರಮುಖಿ ಪ್ರಾಣಸಖಿ ಚಿತ್ರದ ಖ್ಯಾತಿಯ ನಟಿ ಭಾವನಾ ಅವರು ಅವರ ಬಗೆಗಿನ ಒಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಆರು ತಿಂಗಳ ಗರ್ಭಿಣಿ ಅವರು ಬೇಬಿ ಬಂಪ ಫೋಟೋ ಸಮೇತವಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ಸುದ್ದಿಯನ್ನ ಹಂಚಿಕೊಂಡಿದ್ದಾರೆ ನಟಿ. I V F ಮೂಲಕ ಅವಳಿ ಮಕ್ಕಳಿಗೆ ಈಗ ಪ್ರೆಗ್ನೆಂಟ್ ಆಗಿದ್ದಾರೆ ಅವರು. ಭಾವನಾ ಬೋಲ್ಡ್ ನಿರ್ಧಾರಕ್ಕೆ ಸ್ಯಾಂಡಲ್ವುಡ್ ಕೂಡ ಶಾಕ್ ಆಗಿದೆ. ಚಿತ್ರರಂಗದ ಜೊತೆ ಇಡೀ ಕರುನಾಡಿಗ ಅಚ್ಚರಿಯಾಗಿದೆ. ಭಾವನಾ ಅವರ ಜೀವನದ ಹೊಸ ಅಧ್ಯಾಯ ಇದು. ಯಾಕಂದ್ರೆ ಅವಳಿ ಮಕ್ಕಳಿಗೆ ಈಗ ಪ್ರೆಗ್ನೆಂಟ್ ಆಗಿರೋದವರು ಹೊಸ ಅಧ್ಯಾಯ. ಈ ಮೂಲಕವಾಗಿ ಹಿರಿಯ ನಟಿ ಸದ್ಯ ಈಗ ಹೌದು ನಾನು ಗರ್ಭಿಣಿ ಆಗಿದ್ದೀನಿ I V F ಮೂಲಕ ಅನ್ನೋದಾಗಿ ಸದ್ಯ ಈಗ ಹಂಚ್ಕೊಂಡಿದ್ದಾರೆ ಅವರು. ಈ ಮೂಲಕವಾಗಿ ಇದೊಂದು ಹೊಸ ಅಧ್ಯಾಯ, ಹೊಸ ಲಯ, ನಾನು ಇದನ್ನ ಹೇಳ್ತೀನಿ ಅಂತ ಎಂದಿಗೂ ಕೂಡ ಊಹಿಸಿರ್ಲಿಲ್ಲ. ಆದರೆ ನಾನಿಲ್ಲಿ ಅವಳಿ ಮಕ್ಕಳಿಗೆ ಆರು ತಿಂಗಳ ಗರ್ಭಿಣಿ ಆಗಿದ್ದೇನೆ ಅನ್ನೋದಾಗಿ ಸ್ವತಃ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಟ್ವಿನ್ನಿಸ್ ಅಥವಾ ಅನ್ನುವಂತಾಗಿ ಮಕ್ಕಳ ಏನು ಈಗ ಗರ್ಭಿಣಿ ಆಗಿದ್ದಾರೆ. ಆದರೆ ನಲವತ್ತು ವರ್ಷ ತುಂಬಿದಾಗ ನನಗೆ ಆ ಆಸೆಯನ್ನ ನಿರಾಕರಿಸಲಿಲ್ಲಾಗಿಲ್ಲ. ಒಂಟಿ ಹೆಣ್ಣಾಗಿ ಆ ದಾರಿ ಅಷ್ಟು ಸುಲಭ ಆಗಿರಲಿಲ್ಲ. ಅನೇಕ I V F ಚಿಕಿತ್ಸಾಲಯಗಳು ನನ್ನನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದವು. ಆದರೆ ನಂತರ ನಾನು ಬೆಂಗಳೂರಿನ ಬನ್ನೇರುಘಟ್ಟದ ರಸ್ತೆಯಲ್ಲಿರುವಂತಹ ರೈನ್ಬೋ ಆಸ್ಪತ್ರೆಯಲ್ಲಿ ಡಾಕ್ಟರ್ ಸುಷ್ಮಾರನ್ನ ಭೇಟಿ ಮಾಡ್ತಾರೆ. ಅದಾದ್ಮೇಲೆ ನನ್ನ ನಿರ್ಧಾರವನ್ನ ಪ್ರಶ್ನಿಸದೆ ಸ್ವಾಗತಿಸ್ತಿದ್ರು. ಆಕೆಯ ಸಹಾಯದಿಂದ ಮೊದಲ ಪ್ರಯತ್ನದಲ್ಲೇ ಗರ್ಭಿಣಿಯಾಗಿದ್ದೇನೆ. ನನ್ನ ತಂದೆ, ಒಡ ಹುಟ್ಟಿದವರು ಮತ್ತು ಪ್ರೀತಿ ಪಾತ್ರರು ಬಹಳಷ್ಟು ಹೆಮ್ಮೆ ಹಾಗೂ ಪ್ರೀತಿಯಿಂದ ನನ್ನ ಜೊತೆ ನಿಂತರು. ಕೆಲವರು ನನ್ನ ಆಯ್ಕೆಯನ್ನ ಪ್ರಶ್ನೆ ಮಾಡಿದ್ರು, ಯಾಕೆ ಹಿಂಗೆ ಅಂತ. ಆದ್ರೆ ನನ್ನ ಮನಸ್ಸಿಗೆ ಗೊತ್ತಿತ್ತು ಏನು ಅಂತ. ಹಾಗಾಗಿ ನಾನು ಸಿದ್ಧಳಾಗಿದ್ದೆ. ನನ್ನ ಮಕ್ಕಳಿಗೆ ತಂದೆ ಇಲ್ಲದೇ ಇರ್ಬೋದು, ಆದರೆ ಅವರು ಕಲೆ, ಸಂಗೀತ, ಸಂಸ್ಕೃತಿ ಮತ್ತು ಪ್ರೀತಿ ತುಂಬಿದಂಥ ಮನೆಯಲ್ಲಿ ಬೆಳೀತಾರೆ. ಅದರ ಹಾಗೆ ಅವರ ದಯೆ, ಆತ್ಮವಿಶ್ವಾಸ ಎಲ್ಲಿಂದ ಬಂದರು ಅನ್ನೋದ್ರ ಬಗ್ಗೆ ಹೆಮ್ಮೆ ಪಡುವಂತೆ ಬೆಳೀತಾರೆ. ನಾನು ದಂಗೆ ಏಳಲು ಈ ಮಾರ್ಗ ಯಾವುದೇ ರೀತಿ ಆರಿಸ್ಕೊಂಡಿರ್ಲಿಲ್ಲ. ನನ್ನ ಸತ್ಯವನ್ನ ಗೌರವಿಸಲು ಈ ಮಾರ್ಗವನ್ನ ಆರಿಸ್ಕೊಂಡೆ. ನನ್ನ ಕತೆ ಒಬ್ಬ ಹೆಣ್ಣಿಗಾದ್ರೂ ಸ್ಫೂರ್ತಿಯಾದ್ರೆ ಅಷ್ಟೇ ಸಾಕು. ಸದ್ಯದಲ್ಲೇ ಎರಡು ಪುಟ್ಟ ಆತ್ಮಗಳು ನನ್ನನ್ನ ಅಮ್ಮ ಅಂತ ಕರೀತವೆ. ಅದೇ ಒಂದು ರೀತಿ ಖುಷಿ ವಿಚಾರ. ನನ್ನ ಜೊತೆ ಹೆಜ್ಜೆ ಹಾಕಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಜೊತೆಲಿ ಧನ್ಯವಾದಗಳನ್ನ ಕೂಡ ಹೇಳಿದ್ದಾರೆ ವೈದ್ಯರಿಗೆ. ಈ ರೀತಿಯಾಗಿ ಭಾವನಾ, ಹಿರಿಯ ನಟಿ bhavana ramanna ಅವರು ಈ ಸಂತೋಷದ ಸುದ್ದಿಯನ್ನ ಸ್ವತಃ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಹಳಷ್ಟು ಖುಷಿ ಆಗ್ತಾ ಇದೆ ನನ್ನ ಮನಸ್ಸಿಗೋಸ್ಕರ. ನನ್ನ ಜೊತೆಯಲ್ಲಿ ನನ್ನ ಕುಟುಂಬ ಕೂಡ ಸಾಥ್ ನೀಡಿತ್ತು. ಆಗೋದೇ ಇಲ್ಲ, ಯಾಕಂದ್ರೆ ನಲವತ್ತು ವಯಸ್ಸಾಗಿತ್ತು ಈ ಸಂದರ್ಭದಲ್ಲಿ ಹೆಂಗೆ. ಹಾಗಾಗಿ I V F ಮೂಲಕವಾಗಿ ಪ್ರೆಗ್ನೆಂಟ್ ಆಗಿ ಸದ್ಯ ಆರು ತಿಂಗಳು ಆಗಿದೆ, ಏಳನೇ ತಿಂಗಳಿಗೆ ಹೆಜ್ಜೆ ಇಡ್ತಿದ್ದಾರೆ. ಹೀಗಾಗಿ ಏಳು ತಿಂಗಳ ಗರ್ಭಿಣಿ, ಎರಡು ಪುಟ್ಟ ಆತ್ಮಗಳು ಅಂದ್ರೆ ಟ್ವಿನ್ಸು, ಅವಳಿ ಜವಳಿ ಮಕ್ಕಳಾಗತ್ತೆ. ಯಾಕಂದ್ರೆ I V S ಮೂಲಕವಾಗಿ ತಿಳಿಯುತ್ತೆ ಹೇಗೆ ಏನು ಎತ್ತ ಅನ್ನೋದಾಗಿ. ಈ ನಿಟ್ಟಿನಲ್ಲಿ ಖುಷಿಯ ವಿಚಾರವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ತಂದೆ ಇಲ್ಲದೆ ಅವಳಿ ಮಕ್ಕಳು ಅಂದ್ರೆ I V S treatment, fertilisation treatment ಆಗುತ್ತೆ, ಆ ಮೂಲಕವಾಗಿ ಮಗು ಜನ್ಮ ನೀಡುತ್ತೆ. ಸದ್ಯ ಈಗ ಗರ್ಭಿಣಿ ಆಗಿದ್ದಾರೆ. ಆ ಖುಷಿಯ ವಿಚಾರವನ್ನ ಸ್ವತಃ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ತಾಯಿ ಆಗ್ತಿದ್ದಾರೆ ಅಂತ ಕನ್ನಡದ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ನಿಜಕ್ಕೂ ಕೂಡ ಖುಷಿ ಪಡೋದು ಅವರ ವೈಯಕ್ತಿಕ ನಿರ್ಧಾರಗಳು, ಏನ್ ಮಾಡಬೇಕು ಮಾಡಬಾರ್ದು ಅನ್ನೋ ಒಟ್ಟಿನಲ್ಲಿ ಹಿರಿಯ ನಟಿ ಭಾವನಾ ಅವರು ಎಲ್ಲರಿಗೂ ಕೂಡ ಒಂದು ಶುಭ ಸುದ್ದಿಯನ್ನ ತಿಳಿಸಿದ್ದಾರೆ. ಸದ್ಯ ಗಮನಿಸ್ತಾ ಇದ್ವಿ, ಭಾವನಾ ಅವರು ಸ್ವತಃ ಅವರೇ ಒಂದು ಬೋಲ್ಡ್ ನಿರ್ಧಾರವನ್ನ ತೆಗೆದುಕೊಂಡು, ಯಾಕಂದ್ರೆ ಅವರೇ I V F ಮೂಲಕವಾಗಿ ಈಗ ಮಗುವಿಗೆ ಜನ್ಮವನ್ನ ನೀಡೋದಕ್ಕೆ ರೆಡಿಯಾಗಿದ್ದಾರೆ. ಅಂದ್ರೆ ಆರು ತಿಂಗಳು ತುಂಬಿದೆ, ತುಂಬ ಗರ್ಭಿಣಿ ಅವರೀಗ I V F ಮೂಲಕವಾಗಿ ಅವಳಿ ಮಕ್ಕಳಿಗೆ ಈಗ ಜನ್ಮವನ್ನ ನೀಡಲಿದ್ದಾರೆ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಫಿಲ್ಮ್ ಬ್ಯೂರೋ ಹೆಡ್ ಲಕ್ಷ್ಮೀನಾರಾಯಣ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಲಕ್ಷ್ಮೀನಾರಾಯಣ್, ನಿಜಕ್ಕೂ ಕೂಡ ಈ ಭಾವನಾ ಅವರ ನಿರ್ಧಾರ ಜೊತೆಯಲ್ಲಿ ಅವರ ಚಿಕಿತ್ಸೆ ಇರ್ಬೋದು, ಈ ಶುಭ ಸುದ್ದಿಯನ್ನ ಕೊಟ್ಟಿದ್ದಾರಲ್ಲ, ಯಾವೆಲ್ಲ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ, ಏನು ಹೇಳ್ಕೊಂಡಿದ್ದಾರೆ ಭಾವನಾ ಅವರು ಲಕ್ಷ್ಮೀನಾರಾಯಣ್?
ಎಕ್ಸಾಕ್ಟ್ಲಿ ಅಖಿಲೇಶ್, ಇದು ನಿಜಕ್ಕೂ ಒಂಥರ ಖುಷಿಯ ವಿಚಾರ. ಅಟ್ the same time ಒಂದು ಸಣ್ಣ ಶಾಕ್ ಕೂಡ ಆಗುತ್ತೆ ಎಲ್ಲಾರ್ಗು. ಇದು ತಂದೆ ಇಲ್ಲದೆ ಹೇಗೆ ಒಂದು ಹೆಣ್ಣು ಗರ್ಭ ಧರಿಸೋದಕ್ಕೆ ಸಾಧ್ಯ ಅಂತ.
ಹೌದು.
ಇದು ಕಾಮನ್ ಆಗಿ ಟೆಕ್ನಿಕಲಿ ಅಥವಾ ಮೆಡಿಕಲ್ ಇದರಲ್ಲಿ ಇದು ಸರ್ವೇ ಸಾಮಾನ್ಯ. ಅಂದ್ರೆ ದುಡ್ಡಿರ್ತಕ್ಕಂಥವ್ರು ಸಾಕಷ್ಟು ಜನ ಈ ತರದ I V F ಮೂಲಕ ಮಕ್ಕಳನ್ನು ಹೆಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಸೆಲೆಬ್ರಿಟಿ ಲೈಫ್ ಅಂತ ಬಂದಾಗ ತಂದೆಯೇ ಇಲ್ದಿರ ಅಥವಾ ಒಂದು ಗಂಡೇ ಇಲ್ದಿರ ಒಂದು ಮಕ್ಕಳಿಗೆ ಒಂದು ಜನ್ಮ ಕೊಡೋದಿದೆಯಲ್ಲ, ಅದು ಮುಂದೆ ಮಗು ಹುಟ್ಟಿದಾಗ ತಂದೆ ಯಾರಮ್ಮ ಯಾರಪ್ಪ ಅಂತ ಕೇಳಿದಾಗ ಅದಕ್ಕೆ ಏನಂತ ಉತ್ತರ ಕೊಡ್ಬೇಕು ಅಂತಕ್ಕಂಥ ಪ್ರಶ್ನೆಗಳು ಸಹಜವಾಗಿ ಸಾಮಾಜಿಕ ವಲಯದಲ್ಲಿ ಮೂಡುತ್ತೆ.
ಹ್ಮ್ ಹ್ಮ್
ಎಸ್ಪೆಷಲಿ ಸೆಲೆಬ್ರಿಟಿಗಳು ಅಂತಂದಾಗ ಅವರ ಫ್ಯಾನ್ಸ್ ಕೂಡ ಆ ಪ್ರಶ್ನೆ ಮಾಡೇ ಮಾಡ್ತಾರೆ. ಆದ್ರೆ ಭಾವನಾ ರಾಮಣ್ಣ ಅವರು ಹಿರಿಯ ನಟಿ ಆಗಿದ್ಕೊಂಡು ಅವರು ತಗೊಂಡಿರ್ತಕ್ಕಂಥ ಈ ನಿರ್ಧಾರ ಕನ್ನಡ ಚಿತ್ರರಂಗಕ್ಕಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂಥರ ಶಾಕಿಂಗು ಆಗಿದೆ, ಅಚ್ಚರಿನೂ ಆಗಿದೆ. ಅಟ್ the same time ಆಕೆ ತಗೊಂಡಿರ್ತಕ್ಕಂಥ ಈ ಬೋಲ್ಡ್ ಡಿಸಿಷನ್ ಮುಂದೆ ಒಂದು ರೀತಿಯಲ್ಲಿ ಒಂದು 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 ಟ್ರೆಂಡ್ ಸೆಟ್ ಮಾಡುವಂತ ಒಂದು ನಿಟ್ಟಿನಲ್ಲಿ ಇದೊಂದು ದೊಡ್ಡ ಡಿಸಿಷನ್ ಆಗಿ ಮಾರ್ಪಡುತ್ತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಭಾವನಾ ರಾಮಣ್ಣ ಅವರು ದಾವಣಗೆರೆಯಿಂದ ಬಂದು ಕರ್ನಾಟಕದಲ್ಲಿ ತಮ್ಮದೇ ಆದಂತ ದೊಡ್ಡ ಮಟ್ಟದ ಛಾಪನ್ನ ಮೂಡಿಸಿದ್ದಾರೆ. ರಾಜಕೀಯ ವಲಯದಲ್ಲಿರ್ಬೋದು ಅಥವಾ ಸಿನಿಮಾ ರಂಗದಲ್ಲಿರ್ಬೋದು. ಈಕೆ ಕನ್ನಡದಲ್ಲಿಯೇ ಒಮ್ಮೆ ಅಲ್ಲ, ಎರಡು ಸರಿ ಅಲ್ಲ, ಮೂರು ಬಾರಿ ಸ್ಟೇಟ್ ಅವಾರ್ಡ್ ಅನ್ನ ಪಡೆದಂತಹ ಅದ್ಭುತ ನಟಿ ಕೂಡ ಹೌದು. ಕನ್ನಡ ಚಿತ್ರರಂಗದ ಜೊತೆಗೆ ಪಕ್ಕದ ತೆಲುಗು, ತಮಿಳು, ಮಲಯಾಳಂ ಸೇರಿದಂತೆ ಹಿಂದಿವರೆಗೂ ಕೂಡ ತನ್ನ ನಟನಾ ಗಮ್ಮತ್ತನ್ನ ತೋರಿಸಿರ್ತಕ್ಕಂಥ ಈ ನಟಿ ಇವತ್ತು ಈ ನಿರ್ಧಾರ ತಗೊಂಡಿರ್ತಕ್ಕಂಥದ್ದು ನಿಜಕ್ಕೂ ಒಂಥರ ಈಗ ಟಾಕ್ ಆಫ್ the town ಆಗಿರ್ತಕ್ಕಂಥದ್ದು. ಭಾವನಾ ರಾಮಣ್ಣ ಅವರು ಈ ನಿರ್ಧಾರವನ್ನು ಈಗ ತಗೊಂಡಿರ್ತಕ್ಕಂಥದ್ದಲ್ಲ ಅಖಿಲೇಶ್, ಸುಮಾರು ಆರು ತಿಂಗಳ ಹಿಂದೆ ಈ ನಿರ್ಧಾರವನ್ನು ತಗೊಂಡಿದ್ದಾರೆ.
ಎಸ್ ಹ್ಮ್ ಹ್ಮ್
ತನಗೆ ಟ್ವೆಂಟೀಸ್ ಅಥವಾ ತರ್ಟೀಸ್ ಅಲ್ಲಿ ತಾಯ್ತನ ತಾಯ್ತನವನ್ನು ಅನುಭವಿಸ್ಬೇಕು ಅಂತಕ್ಕಂಥ ಒಂದು ಆಸೆ ಆಕಾಂಕ್ಷೆಗಳು ಇರ್ಲಿಲ್ಲಂತೆ. ಆದ್ರೆ ಅವರು ಫಾರ್ಟೀಸ್ಗೆ ಬಂದಾಗ ನಾನು ಈಗ ತಾಯ್ತನವನ್ನು ಅನುಭವಿಸ್ಬೇಕು, ನಾನೊಬ್ಬ ಮಕ್ ಮಗುಗೆ ತಾಯಿ ಆಗ್ಬೇಕು ಅಂತಕ್ಕಂಥ ಆಸೆ ಅವರಲ್ಲಿ ಹುಟ್ಟುತ್ತೆ. ಆ ನಿಟ್ಟಿನಲ್ಲಿ I V F ಸೆಂಟರ್ಗಳಿಗೆ ಸಾಕಷ್ಟು ಸೆಂಟರ್ಗಳಿಗೆ ಹೋಗ್ತಾರೆ, ಎಲ್ಲರೂ ಅವರನ್ನ ನಿರಾಕರಿಸ್ತಾರೆ. ಆದ್ರೆ ಬನ್ನೇರುಘಟ್ಟ ರಸ್ತೆಯಲ್ಲಿ ಇರ್ತಕ್ಕಂಥ ಒಂದು ಖಾಸಗಿ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಸುಷ್ಮಾ ಅಂತಕ್ಕಂಥವ್ರು ಅವರಿಗೆ ಅವರ ಡಿಸಿಷನ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಅವರಿಗೆ I V F ಮಾಡೋದಕ್ಕೆ ಒಪ್ಕೊಂತಾರೆ. ಮೊದಲ ಅಟೆಂಪ್ಟ್ ಅಲ್ಲೇ ಆಕೆ ಏನು ಗರ್ಭಧಾರಣೆ ಗರ್ಭ ಧರಿಸಿರ್ತಾರೆ. ಸೊ ಈಗ ಆರು ತಿಂಗಳ ಗರ್ಭಿಣಿಯಾಗಿದ್ಕೊಂಡು ಅವಳಿ ಮಕ್ಕಳಿಗೆ ನಾನು ಗರ್ಭ ಧರಿಸಿದ್ದೀನಿ ಅಂತಕ್ಕಂಥ ಮಾತನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಬೋಲ್ಡ್ ಆಗಿ ಅದನ್ನ ಬರೆದುಕೊಂಡಿದ್ದಾರೆ. ಮೊದ ಮೊದಲಿಗೆ ಅವ್ರಿಗೂ ಸಾಕಷ್ಟು ಗೊಂದಲಗಳಿತ್ತಂತೆ. ಆದ್ರೆ ಅವರ ನಿರ್ಧಾರಗಳನ್ನ ಅವರ ಕುಟುಂಬಸ್ಥರು, ಅವರ ಹಿತೈಷಿಗಳು, ಅವರ ಒಡ ಹುಟ್ಟಿದವರೆಲ್ಲರನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಜೊತೆಗೆ ಒಂದಷ್ಟು ಜನ ಫ್ರೆಂಡ್ಸ್ ಪ್ರಶ್ನೆ ಕೇಳಿದ್ರಂತೆ, ಆದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನನಗೆ ಒಂದು ಕ್ಲಾರಿಟಿ ಇದ್ರೆ ಸಾಕು, ಬೇರೆಯವರೆಲ್ಲರಿಗೂ ಉತ್ತರ ಕೊಡುವಂತಹ ಪ್ರಮೇಯ ಇರುವುದಿಲ್ಲ ಅಂತಕ್ಕಂಥ ತಮ್ಮ ಬೋಲ್ಡ್ ಡಿಸಿಷನ್ ಅನ್ನ ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಜೊತೆಗೆ ನಾನು ಇದನ್ನ ಏನೋ ಒಂಥರ ದಂಗೆ ಏಳುವ ಒಂದು ನಿಟ್ಟಿನಲ್ಲಿ ಈ ಒಂದು ಮಾರ್ಗವನ್ನ ಅನುಸರಿಸಿಲ್ಲ, ನನ್ನ ಸತ್ಯವನ್ನು ಗೌರವಿಸಲು ನಾನು ಈ ಮಾರ್ಗವನ್ನು ಅನುಸರಿಸ್ಕೊಂಡಿದ್ದೀನಿ. ನಾನು ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿಗೆ ಸ್ಫೂರ್ತಿ ಆದ್ರೆ ಅಷ್ಟೇ ಸಾಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಕೊನೆಯಲ್ಲಿ ಅವರೊಂದು ಒಂದು ಒಂದು ಮಾತನ್ನ ಮೆನ್ಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸದ್ಯದಲ್ಲೇ ಎರಡು ಪುಟ್ಟ ಆತ್ಮಗಳು ನನ್ನನ್ನ ಅಮ್ಮ ಅಂತ ಕರಿತವೆ, ಆ ಅಷ್ಟೇ ನನ್ನ ಪ್ರಪಂಚ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ಟು ಅವರು ವೈದ್ಯರಿಗೆ ಧನ್ಯವಾದ ಹೇಳಿರ್ತಕ್ಕಂಥದ್ದು ನಾವು ಅವ್ರು ಬರ್ದಿರ್ತಕ್ಕಂಥ ಬರಹದಲ್ಲಿ ನೋಡ್ಬೋದು ಅಖಿಲೇಶ್.
ಹೌದು. ಎಸ್ ಎಸ್ ಧನ್ಯವಾದಗಳು ಲಕ್ಷ್ಮೀನಾರಾಯಣ್ ತಮ್ಮೆಲ್ಲ.